ಮಿರ್ಜಾಪುರ ಎಂಬ ಹಳ್ಳಿಯಲ್ಲಿ ಸೀತಾರಾಮ್ ಎಂಬ ಒಬ್ಬ ಕಡು ಬಡವನಿದ್ದ.
ಯಾಕೆ ದೇವರೇ ನನಗೆ ಇಷ್ಟು ಕಷ್ಟ ಕೊಡುತ್ತಿದ್ದೀಯಾ? ಹಾಗಾದರೆ ನನ್ನನ್ನು ಬಡವನಾಗಿ ಹುಟ್ಟಿಸಿದ್ದು ಯಾಕೆ? ನನಗೆ ಈ ಜೀವ ಬೇಡ. ಈಗ ನಾನು ಸತ್ತರೆ ಮಾತ್ರ ನನಗೆ ನೆಮ್ಮದಿ.
ಎಂದು ರಾಮ್ ಒಂದು ನದಿಯ ಬಳಿಗೆ ಹೋಗುತ್ತಾನೆ. ಹೀಗೆ ಹೇಳುತ್ತಾ ರಾಮ್ ನದಿಗೆ ಹಾರಲು ಪ್ರಾರಂಭಿಸುತ್ತಾನೆ. ಆಗ ಅಲ್ಲೇ ಮರದ ಮೇಲೆ ಕುಳಿತಿರುವ ಒಂದು ದೆವ್ವ ಅವನನ್ನು ನೋಡುತ್ತಾಳೆ.
ಹೋಯ್, ಏನಿದು? ಈ ವ್ಯಕ್ತಿ ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾನೆ? ಅವನು ಸಾಯುವ ಮುಂಚೆ ನಾನು ಅವನ ಬಳಿ ಹೋಗಬೇಕು.
ಹೀಗೆ ಹೇಳುತ್ತಾ ಆ ದೆವ್ವ ಅಲ್ಲಿಂದ ಮಾಯವಾಗಿ ರಾಮ್ನ ಬಳಿ ಬರುತ್ತದೆ ಮತ್ತು ಅವನ ಕೈ ಹಿಡಿದು ಹೀಗೆ ಹೇಳುತ್ತದೆ.
ಹೇ ಗಂಡಸೆ, ಏನು ಮಾಡುತ್ತಿದ್ದೀಯಾ? ನದಿಗೆ ಯಾಕೆ ಹಾರುತ್ತಿದ್ದೀಯಾ?
ಅಂದ ಹಾಗೆ ಜನರು ದೆವ್ವವನ್ನು ನೋಡಿದ ಕೂಡಲೇ ಮೂರ್ಛೆ ಹೋಗುತ್ತಾರೆ. ಆದರೆ ರಾಮ್ ಮಾತ್ರ ಆ ದೆವ್ವವನ್ನು ನೋಡಿ ಸ್ವಲ್ಪವೂ ಹೆದರಿಕೊಳ್ಳದೆ ಹೀಗೆ ಹೇಳುತ್ತಾನೆ.
ನೀನು ಯಾಕೆ ನನ್ನ ಕೈ ಹಿಡಿದಿದ್ದೀಯಾ? ನನ್ನನ್ನು ಬಿಟ್ಟು ಬಿಡು. ನೀನೇನು ದೇವರಲ್ಲ. ನಿನ್ನಿಂದ ನನಗೆ ಸಹಾಯ ಮಾಡಲು ಸಹ ಆಗೋದಿಲ್ಲ.
ರಾಮ್ ತುಂಬಾ ಕೋಪಗೊಂಡಿರುವುದನ್ನು ನೋಡಿ ಆ ದೆವ್ವಕ್ಕೆ ಆಶ್ಚರ್ಯವಾಗುತ್ತದೆ ಮತ್ತು ಮನಸ್ಸಿನಲ್ಲಿಯೇ ಹೀಗೆ ಅಂದುಕೊಳ್ಳುತ್ತಾಳೆ.
ಅರೆ ವಾವ್, ಈ ಗಂಡಸು ತುಂಬಾ ಧೈರ್ಯಶಾಲಿಯಾಗಿದ್ದಾನೆ. ಇವನು ನನ್ನನ್ನು ನೋಡಿಯೂ ಸಹ ಹೆದರಲಿಲ್ಲ. ಇಲ್ಲದಿದ್ದರೆ ಜನರು ನನ್ನನ್ನು ನೋಡಿದ ಕೂಡಲೇ ಮೂರ್ಛೆ ಹೋಗುತ್ತಿದ್ದರು. ಅಹಹಹ, ನಾನು ಇದರ ಲಾಭವನ್ನು ಪಡೆಯಲೇಬೇಕು.
ಆ ದೆವ್ವ ನಗುವುದನ್ನು ನೋಡಿ ರಾಮ್ಗೆ ತುಂಬಾ ಕೋಪ ಬರುತ್ತದೆ ಮತ್ತು ಅವನು ಹೀಗೆ ಹೇಳುತ್ತಾನೆ.
ಹೇ ದೆವ್ವವೇ, ನಿನಗೆ ಹುಚ್ಚು ಹಿಡಿದಿದೆಯಾ? ಯಾಕೆ ಸುಮ್ಮನೆ ನಗುತ್ತಿದ್ದೀಯಾ?
ನನ್ನ ಮ್ಯಾಜಿಕ್ನಿಂದ ನಾನು ನಿನ್ನ ಬಗ್ಗೆ ಎಲ್ಲವನ್ನು ಕಂಡುಕೊಂಡಿದ್ದೇನೆ. ನೀನು ಬಯಸಿದರೆ ನಾನು ನಿನ್ನನ್ನು ಶ್ರೀಮಂತನನ್ನಾಗಿ ಮಾಡಬಹುದು. ಆದರೆ ಅದಕ್ಕೆ ಬದಲಾಗಿ ನೀನು ನನಗೂ ಏನಾದರೂ ಸಹಾಯ ಮಾಡಬೇಕು. ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯಾ ಹೇಳು?
ದೆವ್ವದ ಮಾತುಗಳನ್ನು ಕೇಳಿದ ರಾಮ್ ಸ್ವಲ್ಪ ಯೋಚಿಸುತ್ತಾನೆ. ನಂತರ ಬೇರೆ ದಾರಿ ಇಲ್ಲದೆ ಅವನು ದೆವ್ವದ ಮಾತಿಗೆ ಒಪ್ಪುತ್ತಾನೆ. ರಾಮ್ನ ಮಾತುಗಳನ್ನು ಕೇಳಿದ ದೆವ್ವಕ್ಕೆ ತುಂಬಾನೇ ಸಂತೋಷವಾಗುತ್ತದೆ. ನಂತರ ಅವಳೊಂದು ಚಿನ್ನದ ಗಿರಣಿಯನ್ನು ಕೈಗೆತ್ತಿ ಹೀಗೆ ಹೇಳುತ್ತಾಳೆ.
ನಿನ್ನಿಂದ ನನಗೆ ತುಂಬಾ ಖುಷಿಯಾಯಿತು. ಆದ್ದರಿಂದ ನೀನು ಈ ಗಿರಣಿಯನ್ನು ಪ್ರತಿ ರಾತ್ರಿ ಹಳ್ಳಿಗರು ಹೋಗುವ ರಸ್ತೆಯಲ್ಲಿ ಇಡಬೇಕು. ನಂತರ ಉಳಿದ ಕೆಲಸವನ್ನು ನಾನೇ ನೋಡಿಕೊಳ್ಳುತ್ತೇನೆ.
ಇದನ್ನು ಕೇಳಿದ ನಂತರ ರಾಮ್ಗೆ ತುಂಬಾ ಆಶ್ಚರ್ಯವಾಗುತ್ತದೆ ಮತ್ತು ನಗುತ್ತಾ ಹೀಗೆ ಹೇಳುತ್ತಾನೆ.
ಏನು ಹೇಳುತ್ತಿದ್ದೀಯ ದೆವ್ವವೇ? ನನಗೆ ಏನೂ ಗೊತ್ತಾಗುತ್ತಿಲ್ಲ. ಆದರೆ ನನಗೆ ಅದರ ಚಿಂತೆ ಇಲ್ಲ. ನೀನು ಹೇಳಿದಂತೆ ನಾನು ಮಾಡುತ್ತೇನೆ. ಇದಕ್ಕೆ ಪ್ರತಿಯಾಗಿ ನೀನು ನನಗೆ ಹಣ ನೀಡುತ್ತಲೇ ಇರು ಅಷ್ಟೇ.
ಇದಕ್ಕೆ ಆ ದೆವ್ವ ಒಪ್ಪುತ್ತಾಳೆ ಮತ್ತು ಪ್ರತಿಯಾಗಿ ಆ ದಿನ ಅವಳು ಚಿನ್ನದ ನಾಣ್ಯವನ್ನು ನೀಡುತ್ತಾಳೆ. ನಾಣ್ಯವನ್ನು ನೋಡಿ ರಾಮ್ಗೆ ತುಂಬಾನೇ ಖುಷಿಯಾಗುತ್ತದೆ. ನಂತರ ಅವನು ಖುಷಿ ಖುಷಿಯಾಗಿ ಆ ಗಿರಣಿಯನ್ನು ಜನರು ಓಡಾಡುವ ರಸ್ತೆಯಲ್ಲಿ ಇಟ್ಟು ಹೋಗುತ್ತಾನೆ. ಆದರೆ ಆ ಗಿರಣಿಯಿಂದ ಹಳ್ಳಿಗರಿಗೆ ಯಾವ ಹೊಸ ತೊಂದರೆ ಬರಲಿದೆ ಮತ್ತು ಗ್ರಾಮಸ್ಥರು ಹೇಗೆ ತೊಂದರೆಗೊಳಗಾಗಲಿದ್ದಾರೆ ಎಂದು ರಾಮ್ಗೆ ಸ್ವಲ್ಪವೂ ತಿಳಿದಿರಲಿಲ್ಲ. ಆ ದಿನ ರಾತ್ರಿ ಸುರೇಶ್ ಎನ್ನುವ ಬಡ ಹಳ್ಳಿಗ ಆ ದಾರಿಯಲ್ಲಿ ಬರುತ್ತಾನೆ ಮತ್ತು ಅಂತ ಚಿನ್ನದ ಗಿರಣಿಯನ್ನು ನೋಡಿ ಅಲ್ಲೇ ನಿಂತು ಹೀಗೆ ಹೇಳುತ್ತಾನೆ.
ಅರೆ, ಇದೇನಿದು? ಚಿನ್ನದ ಗಿರಣಿ ಇಲ್ಲಿ ಇದೆಯಲ್ಲ, ಯಾರದ್ದು ಈ ಗಿರಣಿ? ನನ್ನ ಬಳಿ ಇದಕ್ಕಿಂತ ದೊಡ್ಡದೊಂದ ಕಲ್ಲಿನ ಗಿರಣಿ ಇದೆ ಅಲ್ಲವೇ? ನಾನು ಹೀಗೆ ಮಾಡುತ್ತೇನೆ, ನಾನು ಇದನ್ನು ತೆಗೆದುಕೊಂಡು ಹೋಗುತ್ತೇನೆ ಮತ್ತು ನಾಳೆ ಇದನ್ನು ಮಾರಿ ಹಣ ಪಡೆಯುತ್ತೇನೆ.
ನಂತರ ಅವನು ಅದನ್ನು ಕೈಗೆ ತೆಗೆದುಕೊಳ್ಳುತ್ತಾನೆ. ಆಗ ಅದರ ಒಳಗಿಂದ ಒಂದು ಜಿನ್ ಹೊರಗೆ ಬರುತ್ತದೆ ಮತ್ತು ನಗುನಗುತ್ತಾ ಹೀಗೆ ಹೇಳುತ್ತದೆ.
ಸುರೇಶ, ನೀನು ಸರಿಯಾಗಿಯೇ ನಮ್ಮ ಬಲೆಗೆ ಸಿಕ್ಕಿ ಹಾಕಿಕೊಂಡಿದ್ದೀಯ. ಈಗ ನಿನ್ನ ಸಾವು ನಮ್ಮ ಕೈಯಲ್ಲಿದೆ. ನೀನು ದುರಾಸೆ ಮಾಡಬಾರದಿತ್ತು. ಈಗ ನಾನು ನಿನ್ನನ್ನು ನಮ್ಮ ಗುಹೆಗೆ ಕರೆದುಕೊಂಡು ಹೋಗುತ್ತೇನೆ.
ನಂತರ ಆ ಜಿನ್ ಸುರೇಶನನ್ನು ಹಿಡಿದು ಆ ದೆವ್ವ ಇರುವ ಗುಹೆಗೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ಆ ದೆವ್ವ ಜಿನ್ನನ್ನು ನೋಡಿ ನಗುತ್ತಾ ಹೀಗೆ ಹೇಳುತ್ತದೆ.
ಹೋ ನನ್ನ ಪ್ರೀತಿಯ ಜಿನ್, ನೀನು ನಿನ್ನ ಮಾಲೀಕಳಿಗಾಗಿ ಒಂದು ಭೇಟಿಯನ್ನು ತಂದಿದ್ದೀಯಾ? ತುಂಬ ಖುಷಿಯಾಗುತ್ತಿದೆ. ನಾನು ಅನೇಕ ದಿನಗಳಿಂದ ಹಸಿವಿನಿಂದ ಬಳಲುತ್ತಿದ್ದೇನೆ. ಆದರೆ ನೀನು ನನ್ನ ಜೊತೆ ಇರುವವರೆಗೂ ನನಗೆ ಆಹಾರದ ಕೊರತೆ ಬರುವುದೇ ಇಲ್ಲ ಎಂದು ನಾನು ಭಾವಿಸುತ್ತೇನೆ.
ದೆವ್ವ ಮತ್ತು ಜಿನ್ನ ಮಾತುಕತೆ ಕೇಳಿ ಸುರೇಶ ಭಯದಿಂದ ಹೀಗೆ ಹೇಳುತ್ತಾನೆ.
ದಯವಿಟ್ಟು ನೀವಿಬ್ಬರು ನನ್ನನ್ನು ಕ್ಷಮಿಸಿ ಬಿಡಿ. ಈಗ ನನ್ನನ್ನು ಹೋಗಲು ಬಿಡಿ. ಇನ್ನು ಮುಂದೆ ನಾನು ರಸ್ತೆಯಲ್ಲಿ ಏನು ಸಿಕ್ಕರೂ ತೆಗೆದುಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲದೆ ನನ್ನ ಮನೆಯೊಳಗೆ ಬಿದ್ದಿರುವ ವಸ್ತುವನ್ನು ಸಹ ನಾನು ಎತ್ತಿಕೊಳ್ಳುವುದಿಲ್ಲ. ದಯವಿಟ್ಟು ನನ್ನನ್ನು ಹೋಗಲು ಬಿಡಿ.
ಇದನ್ನು ಕೇಳಿ ಆ ದೆವ್ವ ಜೋರಾಗಿ ನಗುತ್ತಾ ಹೀಗೆ ಹೇಳುತ್ತದೆ.
ಬಾಯಿ ಮುಚ್ಚು ನೀನು. ನಿನ್ನ ಈ ದುರಾಸೆ ನಿನ್ನ ಪ್ರಾಣವನ್ನು ತೆಗೆದುಕೊಳ್ಳುತ್ತಿದೆ. ನಿನ್ನ ಹಾಗೆ ಯಾರು ಈ ಚಿನ್ನದ ಗಿರಾಣಿಯನ್ನು ಎತ್ತಿಕೊಳ್ಳುತ್ತಾರೋ ಅವರೆಲ್ಲರೂ ಹೀಗೇ ಸಾಯುತ್ತಾರೆ.
ನಂತರ ಆ ದೆವ್ವ ಸುರೇಶನನ್ನು ಕೊಂದು ಹಾಕುತ್ತದೆ. ಮರುದಿನ ಸುರೇಶನ ಶವ ಊರಿನಲ್ಲಿ ಸಿಗುತ್ತದೆ. ಊರಿನ ಒಬ್ಬ ಸೋಮ ಸುರೇಶನ ಶವ ನೋಡಿ ಹೀಗೆ ಹೇಳುತ್ತಾನೆ.
ಅರೆ ಹೇ ಭೀಮಾ, ಇದು ನಮ್ಮ ಸುರೇಶನ ಶವ. ಆದರೆ ಇವನನ್ನು ಇಷ್ಟು ಕ್ರೂರವಾಗಿ ಕೊಂದವರು ಯಾರು? ಈ ರೀತಿ ಕ್ರೂರವಾಗಿ ನಮ್ಮ ಹಳ್ಳಿಯಲ್ಲಿ ಇದುವರೆಗೂ ಯಾರೂ ಸತ್ತೇ ಇಲ್ಲ.
ನೀನು ಹೇಳುತ್ತಿರುವುದು ಸರಿಯಾಗಿಯೇ ಇದೆ ಸೋಮ. ಈ ಸುರೇಶನನ್ನು ಇಷ್ಟು ಕೆಟ್ಟದಾಗಿ ಕೊಂದವರು ಯಾರು ಎಂದು ನನಗೆ ಗೊತ್ತಾಗುತ್ತಿಲ್ಲ. ಸರಿ ನಡಿ, ಇವನ ಅಂತಿಮ ಸಂಸ್ಕಾರ ಮಾಡಿ ಮುಗಿಸುವ. ಇಲ್ಲದಿದ್ದರೆ ಇವನ ಆತ್ಮ ಇಲ್ಲೇ ಅಲೆದಾಡುತ್ತಿರುತ್ತದೆ.
ಹೀಗೆ ಹೇಳಿ ಗ್ರಾಮಸ್ಥರು ಸುರೇಶನ ಶವವನ್ನು ಅಂತ್ಯ ಸಂಸ್ಕಾರ ಮಾಡುತ್ತಾರೆ. ಮತ್ತು ಅದೇ ದಿನ ರಾತ್ರಿ ರಮೇಶ್ ಎಂಬ ಹಳ್ಳಿಗ ಆ ಕಾಡಿನ ಹಾದಿಯ ಮೂಲಕ ಹಳ್ಳಿಯ ಕಡೆಗೆ ಹೋಗುತ್ತಿದ್ದ. ಅವನು ತುಂಬಾ ಕುಡುಕನಾಗಿದ್ದ. ಅವನು ದಾರಿಯಲ್ಲಿ ಅದೇ ಚಿನ್ನದ ಗಿರಣಿಯನ್ನು ನೋಡುತ್ತಾನೆ.
ಓ, ಇದು ಚಿನ್ನದ ಗಿರಣಿ. ಇದು ಕನಿಷ್ಠ 10 ಕೆಜಿ ಆದರೂ ಇರಬಹುದು. ನನ್ನ ಅದೃಷ್ಟವೇ ಬದಲಾಯಿತು. ನಾನು ಇದನ್ನು ಮಾರಿ ಶರಾಬಿನ ದೊಡ್ಡ ಬಾವಿಯನ್ನೇ ನಿರ್ಮಿಸಬಹುದು. ಅದರಿಂದ ದಿನಾಲೂ ಬೇಕಾದಷ್ಟು ಕುಡಿಯಬಹುದು. ಇದು ತುಂಬಾ ಖುಷಿಯ ವಿಚಾರ.
ಹೀಗೆ ಹೇಳುತ್ತಾ ರಮೇಶ ಆ ಗಿರಾಣಿಯನ್ನು ಎತ್ತಲು ಹತ್ತಿರ ಬರುತ್ತಾನೆ. ಆಗ ಆ ಗಿರಾಣಿಯ ಒಳಗಿಂದ ಜಿನ್ ಹೊರಗೆ ಬರುತ್ತಾನೆ ಮತ್ತು ನಗುತ್ತಾ ಹೀಗೆ ಹೇಳುತ್ತಾನೆ.
ಹೇ ಕುಡುಕ, ಈಗ ನೀನು ನನ್ನ ವಶದಲ್ಲಿ ಇದ್ದೀಯ. ಇನ್ನು ನಿನಗೆ ಎಲ್ಲಿಯೂ ಹೋಗಲು ಆಗುವುದಿಲ್ಲ. ನಾನು ಈಗಲೇ ನಿನ್ನನ್ನು ನನ್ನ ಮಾಲಕಿಯ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ. ಹೇ ಜಿನ್, ನನ್ನನ್ನು ಕರೆದುಕೊಂಡು ಹೋಗಲಿಕ್ಕೆ ನಾನೇನು ಸಾಮಾನು ಅಲ್ಲ. ಹೋಗು, ನೀನು ಆ ಗಿರಣಿ ಒಳಗೆ ಹೋಗಿಬಿಡು. ನಾನು ಕುಡಿದು ಒಳ್ಳೆ ನಶೆಯಲ್ಲಿದ್ದೇನೆ. ನೀನು ಅದನ್ನೆಲ್ಲ ಹಾಳು ಮಾಡುತ್ತಿದ್ದೀಯ. ಹೇ ಮನುಷ್ಯ, ನೀನೀಗ ನಶೆಯಲ್ಲಿ ಮಾತನಾಡುತ್ತಿದ್ದೀಯಲ್ವಾ? ನಿನ್ನನ್ನು ನಾನು ನನ್ನ ಮಾಲಕಿ ಬಳಿ ಕರೆದುಕೊಂಡು ಹೋಗುತ್ತೇನೆ. ಆಗ ನಿನ್ನ ನಶೆ ಎಲ್ಲ ಇಳಿಯುತ್ತದೆ.
ನಂತರ ಕೋಪಗೊಂಡು ಜಿನ್ ರಮೇಶನ ತಲೆಗೆ ಹೊಡೆಯುತ್ತಾನೆ. ಇದರಿಂದ ರಮೇಶ ಮೂರ್ಛೆ ಹೋಗುತ್ತಾನೆ. ನಂತರ ಜಿನ್ ರಮೇಶನನ್ನು ಎತ್ತಿಕೊಂಡು ದೆವ್ವದ ಬಳಿಗೆ ಹೋಗುತ್ತಾನೆ. ದೆವ್ವ ರಮೇಶನನ್ನು ನೋಡಿ ತುಂಬಾ ಖುಷಿ ಪಡುತ್ತಾಳೆ.
ಹೋ ನನ್ನ ಪ್ರೀತಿಯ ಜಿನ್, ನನಗೆ ತುಂಬ ಖುಷಿಯಾಗುತ್ತಿದೆ. ನೀನು ನನಗೋಸ್ಕರ ಇನ್ನೊಂದು ಬೇಟೆಯನ್ನು ಕರೆದುಕೊಂಡು ಬಂದಿದ್ದೀಯಾ. ಇವನು ದಪ್ಪವಾಗಿದ್ದು ಮಾಂಸವೂ ತುಂಬಿಕೊಂಡಿದೆ.
ನನ್ನ ಪ್ರೀತಿಯ ಮಾಲಕಿಯವರೇ, ನೀವು ಇಷ್ಟೊಂದು ಖುಷಿಯಾಗಿದ್ದೀರಿ. ಆದರೆ ಇವನನ್ನು ಕರೆತರಲು ನಾನು ತುಂಬಾ ಕಷ್ಟಪಟ್ಟಿದ್ದೇನೆ. ಇವನೊಬ್ಬ ದೊಡ್ಡ ಕುಡುಕ.
ಆಗಲೇ ರಮೇಶನಿಗೆ ಎಚ್ಚರವಾಗುತ್ತದೆ ಮತ್ತು ಅವನು ಅವರನ್ನು ನೋಡಿ ಹೀಗೆ ಹೇಳುತ್ತಾನೆ.
ಹೇ ಹೆಂಗಸೇ, ಹೋಗಿ ನನಗೆ ಒಂದು ಬಾಟಲ್ ಶರಾಬು ತಂದು ಕೊಡು. ನನ್ನ ಎಲ್ಲಾ ನಶೆ ಇಳಿದು ಹೋಗಿದೆ.
ಹೇ ಕುಡುಕ, ನಾನು ಮನುಷ್ಯನಲ್ಲ, ನಾನೊಂದು ದೆವ್ವ. ನೀನು ನನ್ನನ್ನೇ ಹೀಯಾಳಿಸುತ್ತಿದ್ದೀಯಾ? ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಈಗಲೇ ಕೊಂದು ಹಾಕುತ್ತಿದ್ದೇನೆ.
ಅರೆರೆರೆ, ಇದೊಂದು ದೆವ್ವ! ಅಯ್ಯೋ, ನನ್ನನ್ನು ಬಿಟ್ಟು ಬಿಡು. ನನ್ನಿಂದ ದೊಡ್ಡ ತಪ್ಪಾಯಿತು. ಇನ್ನು ಯಾವತ್ತೂ ಈ ರೀತಿ ಹೇಳಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನೀನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀಯ. ನಿನಗೆ ಕ್ಷಮೆಯೇ ಇಲ್ಲ. ಅದಕ್ಕಾಗಿ ನಿನಗೆ ಖಂಡಿತ ಶಿಕ್ಷೆ ಆಗಲೇಬೇಕು.
ಜಿನ್ ಹೀಗೆ ಹೇಳಿದ ಕೂಡಲೇ ಆ ದೆವ್ವ ರಮೇಶನನ್ನು ಕೊಂದು ತಿನ್ನುತ್ತದೆ. ನಂತರ ಮರುದಿನ ಅವನ ಶವವೂ ಸಹ ಹಳ್ಳಿಯಲ್ಲಿ ಸಿಗುತ್ತದೆ. ಆಗ ಸೋಮ ಹೀಗೆ ಹೇಳುತ್ತಾನೆ.
ಅರೆ ಗ್ರಾಮಸ್ಥರೇ, ಇದನ್ನೆಲ್ಲ ನೋಡುತ್ತಿದ್ದರೆ ಇದೆಲ್ಲ ಯಾವುದೋ ದೆವ್ವ ಮಾಡುತ್ತಿರುವುದು ಅನಿಸುತ್ತಿದೆ. ಇಲ್ಲದಿದ್ದರೆ ಇಷ್ಟು ಕ್ರೂರವಾಗಿ ಜನರು ಸಾಯುತ್ತಿರಲಿಲ್ಲ. ಹೌದು ಸೋಮ, ನೀನು ಹೇಳೋ ಹಾಗೆ ದೆವ್ವವೇ ಆಗಿದ್ದರೆ ನಾವು ಅದನ್ನು ಹೇಗೆ ಎದುರಿಸೋದು? ಅದು ತುಂಬಾ ಶಕ್ತಿಶಾಲಿಯಾಗಿರುತ್ತೆ ಅಲ್ವಾ? ಅಣ್ಣ, ಅದು ದೆವ್ವವೋ ಬೇರೆ ಏನೋ ಗೊತ್ತಿಲ್ಲ. ಆದರೆ ನಮ್ಮ ಹಳ್ಳಿಗೋಸ್ಕರ, ನಮ್ಮ ಜನಗಳಿಗೋಸ್ಕರ ನಾವು ಹೋರಾಡಲೇಬೇಕು. ಅದರಿಂದ ಪ್ರಾಣ ಹೋದರೂ ಪರವಾಗಿಲ್ಲ.
ನಂತರ ಅವರೆಲ್ಲರೂ ಸೇರಿ ರಮೇಶನ ಅಂತಿಮ ಸಂಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಇತ್ತ ಸೋಮ ಮತ್ತು ಭೀಮ ಕಾಡಿನ ದಾರಿಯಲ್ಲಿ ಮನೆಗೆ ಹೋಗುತ್ತಿರುವಾಗ ಅವರಿಗೆ ಆ ಚಿನ್ನದ ಗಿರಣಿ ಕಾಣುತ್ತದೆ. ಆಗ ಭೀಮ ಹೀಗೆ ಹೇಳುತ್ತಾನೆ.
ಸೋಮ, ಅಲ್ಲಿ ನೋಡು, ಚಿನ್ನದ ಗಿರಣಿ. ನಾವಿಬ್ಬರೂ ಅದನ್ನು ತೆಗೆದುಕೊಂಡರೆ ಈ ಹಳ್ಳಿಯಲ್ಲಿ ಅತ್ಯಂತ ಶ್ರೀಮಂತರಾಗುತ್ತೇವೆ. ನಮ್ಮ ಬಳಿ ಹಣವೇ ಹಣ.
ಹೀಗೆ ಹೇಳಿ ಅವನು ಆ ಚಿನ್ನದ ಗಿರಾಣಿಯನ್ನು ಎತ್ತಿ ಹಿಡಿದುಕೊಳ್ಳುತ್ತಾನೆ. ಆಗ ಅದರಿಂದ ಆ ಜಿನ್ ಹೊರಗೆ ಬರುತ್ತದೆ. ಅದನ್ನು ನೋಡಿ ಭೀಮನಿಗೆ ತುಂಬಾ ಭಯವಾಗುತ್ತದೆ ಮತ್ತು ಹೀಗೆ ಹೇಳುತ್ತಾನೆ.
ಅರೆರೆರೆರೆ, ನೀನು ಹೇಳಿದ್ದೇ ಸರಿ ಸೋಮು. ಇದು ಜಿನ್, ಇದು ದೆವ್ವದ ತಂತ್ರವೇ ಅನಿಸುತ್ತಿದೆ. ನೀನು ಹೇಳಿದ್ದು ಸರಿಯಾಗಿಯೇ ಇದೆ ಮನುಷ್ಯ. ಆ ದೆವ್ವವೂ ಕೂಡ ಇಲ್ಲಿಯೇ ಇದ್ದಾಳೆ ಮತ್ತು ಅವಳು ನನ್ನ ಪ್ರೀತಿಯ ಮಾಲಕಿ ಕೂಡ.
ಅದೇ ಸಮಯಕ್ಕೆ ಆ ದೆವ್ವ ಕೂಡ ಅಲ್ಲಿಗೆ ಬಂದು ಅವರಿಬ್ಬರನ್ನು ನೋಡುತ್ತಾ ನಗುತ್ತಾ ಹೀಗೆ ಹೇಳುತ್ತಾಳೆ.
ಆಹಾಹಾಹಾ, ಇವತ್ತು ನನಗೆ ಇಬ್ಬರು ಶಿಕಾರಿಗಳು ಸಿಕ್ಕಿದ್ದಾರೆ. ಒಬ್ಬನನ್ನು ಇವತ್ತು ತಿಂದು ಇನ್ನೊಬ್ಬನನ್ನು ನಾಳೆ ತಿನ್ನುತ್ತೇನೆ. 2 ದಿನ ನನಗೆ ಭರ್ಜರಿ ಊಟ ಸಿಕ್ಕಿದೆ. ಆಹಾಹಾಹಾ.
ಅರೆ ಓ ದೆವ್ವವೇ, ಜಾಸ್ತಿ ಖುಷಿ ಪಡಬೇಡ. ಇವತ್ತು ನಿನ್ನ ಕೊನೆಯ ದಿನವಾಗಿದೆ.
ಹೀಗೆ ಹೇಳುತ್ತಾ ಸೋಮ ತನ್ನ ಕುತ್ತಿಗೆಯಲ್ಲಿದ್ದ ಹನುಮಾನ್ ಲಾಕೆಟ್ ಅನ್ನು ಹೊರತೆಗೆಯುತ್ತಾನೆ ಮತ್ತು ಹನುಮಾನ್ ಚಾಲೀಸವನ್ನು ಜೋರಾಗಿ ಪಠಿಸಲು ಪ್ರಾರಂಭಿಸುತ್ತಾನೆ. ಹನುಮಾನ್ ಚಾಲೀಸ ಕೊನೆಗೊಳ್ಳುತ್ತಿದ್ದಂತೆ ದೆವ್ವ ಮತ್ತು ಜಿನ್ ಇಬ್ಬರೂ ನೋವಿನಿಂದ ನರಳಲು ಪ್ರಾರಂಭಿಸುತ್ತಾರೆ. ಆಗ ಹನುಮಾನ್ ಲಾಕೆಟ್ನಿಂದ ಪ್ರಕಾಶಮಾನವಾದ ಬೆಳಕು ಹೊರಗೆ ಬರುತ್ತದೆ. ಇದು ದೆವ್ವ ಮತ್ತು ಜಿನ್ ಎರಡನ್ನೂ ಅಲ್ಲೇ ಸುಟ್ಟು ಹಾಕುತ್ತದೆ. ಇದನ್ನೆಲ್ಲ ರಾಮ್ ಮರದ ಹಿಂದೆ ನಿಂತು ಮೆಲ್ಲಗೆ ನೋಡುತ್ತಿರುತ್ತಾನೆ.
ಅಯ್ಯೋ ದೇವರೇ, ಇಷ್ಟು ದಿನ ಈ ದೆವ್ವವೇ ಜನರನ್ನು ಕೊಲ್ಲುತ್ತಿತ್ತ? ಹೋ ದೇವರೇ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು.